ಸ್ವರ್ಗಸ್ಥರಾದ ವೀರಯೋಧ ಮೈಲಾರಪಟ್ಟಣದ ಲೋಕೇಶ್ಗೆ ಸ್ವಗ್ರಾಮದಲ್ಲಿ ಭಾವನಾತ್ಮಕ ವಿಧಾಯ. ನಿರಂತರ ಇಪ್ಪತ್ತೇಳು ವರ್ಷಗಳ ಸುದೀರ್ಘ ದೇಶ ಸೇವೆಯ ಕರ್ತವ್ಯ ನಿಷ್ಠೆ, ಹಠಾತ್ ಸಂಭವಿಸಿದ ಹೃದಯಾಘಾತ ಮತ್ತು ಬ್ರೈನ್ ಸ್ಟ್ರೋಕ್ನಿಂದ ತನ್ನ ಬದುಕಿನ ಪಯಣ ಮುಗಿಸುವ ಮೂಲಕ ಸಾರ್ಥಕ ರಾಷ್ಟ್ರ ರಕ್ಷಣೆಯ ಕಾಯಕಕ್ಕೆ ವಿದಾಯ ಹೇಳುವ ಮೂಲಕ ವೀರಯೋಧನೊಬ್ಬ ಇಹಲೋಕ ತ್ಯಜಿಸಿರುವುದು ರಾಷ್ಟ್ರ ರಕ್ಷಣೆಯ ಸಂಪತ್ತಿಗೆ ನಿಜಕ್ಕೂ ತುಂಬಲಾರದ ನಷ್ಟವೇ ಸರಿ. ಹೌದು, mandya ಜಿಲ್ಲೆ nagamangala ತಾಲೂಕಿನ ಮೈಲಾರಪಟ್ಟಣವೆಂಬ ಗ್ರಾಮದ ನಿಂಗಮ್ಮ ಮತ್ತು ಮುಂದಾಲಿಗೌಡಪ್ಪ ದಂಪತಿಗಳ ಮಗನಾಗಿ ಜನಿಸಿ ಸ್ವಗ್ರಾಮದಲ್ಲೇ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಶಿಕ್ಷಣವನ್ನ ಮುಗಿಸಿ ರಾಷ್ಟ್ರ ರಕ್ಷಣೆಯ ಸದುದ್ದೇಶದಿಂದ ಭಾರತೀಯ ಸೇನೆಗೆ ಸೇರಿ ಪಂಜಾಬ್ನ ಪಠಾಣ್ಕೋಟ್ ಗಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಬಿಎಸ್ಎಫ್ ವೀರಯೋಧ ಲೋಕೇಶ್ ಅಕ್ಟೋಬರ್ ಇಪ್ಪತ್ಮೂರರ ಗುರುವಾರ ರಾತ್ರಿ ಪಾಳಿಯ ಕೆಲಸವನ್ನ ಮುಗಿಸಿ ಶುಕ್ರವಾರ ಬೆಳಗ್ಗೆ ಏಳು ಗಂಟೆ ಸಂದರ್ಭ ಬ್ಯಾರಕ್ಗೆ ಬಂದು ಕಾಫಿ ಕುಡಿಯುತ್ತಿದ್ದ ಸಮಯದಲ್ಲಿ ಹೃದಯಾಘಾತ ಹಾಗೂ ಬ್ರೈನ್ ಸ್ಟ್ರೋಕ್ಗೆ ಒಳಗಾಗಿ ಕುಸಿದು ಬಿದ್ದ ಲೋಕೇಶ್ ಅವರನ್ನ ಸಮೀಪದ ಗುರುದಾಸ್ಪುರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಕೊಡಿಸಲಾದಂತಹ ಚಿಕಿತ್ಸೆ ಫಲಿಸದೆ ಶನಿವಾರ ತಡರಾತ್ರಿ ಒಂದು ನಲವತ್ತರ ಸಂದರ್ಭ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ರು.
ಸುದ್ದಿ ತಿಳಿಯುತ್ತಿದ್ದಂತೆ ಆಸ್ಪತ್ರೆಗೆ ಭೇಟಿ ಕೊಟ್ಟ ಬಿಎಸ್ಎಫ್ ಡಿಐಜಿ ಮತ್ತು ಕಮಾಂಡೆಂಟ್ಗಳು ಯೋಧ ಲೋಕೇಶ್ ಪಾರ್ಥಿವ ಶರೀರಕ್ಕೆ ಗೌರವವನ್ನ ಸಲ್ಲಿಸಿ ನಂತರ ಅಮೃತ್ಸರ್ನ ರಾಜಾ ಸಂಸೆ ವಿಮಾನ ನಿಲ್ದಾಣಕ್ಕೆ ಕಳುಹಿಸಿಕೊಟ್ಟಿದ್ರು. ಭಾನುವಾರ ರಾತ್ರಿ ಹತ್ತು ಮೂವತ್ತರ ವಿಶೇಷ ವಿಮಾನದಲ್ಲಿ ಲೋಕೇಶ್ ಅವರ ಪಾರ್ಥಿವ ಶರೀರವನ್ನ ಪುಣೆಯ ಲೋಹೆಗಾನ್ ವಿಮಾನ ನಿಲ್ದಾಣಕ್ಕೆ ತಂದು ಅಲ್ಲಿಂದ ಮತ್ತೊಂದು ವಿಶೇಷ ವಿಮಾನದಲ್ಲಿ ಸೋಮವಾರ ಬೆಳಗ್ಗೆ ಏಳು ಮೂವತ್ತರ ವೇಳೆಗೆ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ತರಲಾಯಿತು. ಬಿಎಸ್ಎಫ್ ಯೋಧರನ್ನೊಳಗೊಂಡ ಸೇನಾ ವಾಹನದಲ್ಲಿ ತರಲಾದ ಪಾರ್ಥಿವ ಶರೀರ ಕೆಆರ್ಪೇಟೆಯ ನಿವಾಸದಲ್ಲಿ ಕೆಲಕಾಲ ಇರಿಸಿ ನಂತರ nagamangala ಪಟ್ಟಣದ ಮುಖ್ಯ ರಸ್ತೆಯ ಮಾರ್ಗವಾಗಿ ಸ್ವಗ್ರಾಮ ಮೈಲಾರಪಟ್ಟಣಕ್ಕೆ ತಲುಪುತ್ತಿದ್ದಂತೆ ಸುತ್ತಮುತ್ತಲ ಗ್ರಾಮಗಳ ಸಹಸ್ರಾರು ಸಾರ್ವಜನಿಕರು ವೀರಯೋಧ ಲೋಕೇಶ್ ಪಾರ್ಥಿವ ಶರೀರದ ದರ್ಶನವನ್ನ ಪಡೆದುಕೊಂಡರು. ಅದೇ ಗ್ರಾಮದ ಶಾಲೆಯ ಮುಖ್ಯ ಶಿಕ್ಷಕ ಎಂಎನ್ ಮಂಜುನಾಥ್ ತಮ್ಮ ಶಿಷ್ಯನ ರಾಷ್ಟ್ರ ಸೇವೆಯ ಸಾರ್ಥಕ ಬದುಕಿನ ಬಗ್ಗೆ ತಮ್ಮ ಭಾವನಾತ್ಮಕ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಈ ದಿನ ನಮ್ಮ ಭಾರತ ಮಾತೆಗೆ ಹತಭಾಗ್ಯ ದಿನ ಎಂದೇ ನಾವು ಭಾವಿಸ್ತೇವೆ. ಕಾರಣವಾದರೂ ಇಷ್ಟೇ, ನಮ್ಮ nagamangala ತಾಲೂಕು ಎಲ್ಲದರಲ್ಲೂ ಮುಂದಿದೆ. ಕಲೆ, ಸಂಸ್ಕೃತಿ, ಸಾಹಿತ್ಯ ಎಲ್ಲದರಲ್ಲೂ ಮುಂದುವರೆದಿದೆ. ಹಾಗೆ ರಾಷ್ಟ್ರ ರಕ್ಷಣೆಯಲ್ಲಿ ನಮ್ಮ nagamangala ತಾಲೂಕು ಸಾಕಷ್ಟು ಸಾಧನೆಯನ್ನು ಮಾಡಿದೆ. ಈಗಾಗಲೇ ತಮಗೆ ಗೊತ್ತಿದೆ, ಒಂದು ಸೈನಿಕ ತಂಡವೇ ನಮ್ಮ nagamangala ತಾಲೂಕಿನಲ್ಲಿ ಇರುವಂಥದ್ದು. ಇದರ ನಡುವೆ ಇಂದು ನಮ್ಮ ಭಾರತ ಮಾತೆಯ ಮಡಿಲಲ್ಲಿ ಲೀನವಾಗಿರುವಂತಹ ಲೋಕೇಶ್ ನಮ್ಮ ಮೈಲಾರಪಟ್ಟಣದವರು, ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಮ್ಮ ಗ್ರಾಮದಲ್ಲೇ ಓದಿದಂತಹ ನಮ್ಮ ಹಿರಿಯ ವಿದ್ಯಾರ್ಥಿ. ಅನಿವಾರ್ಯ ಕಾರಣದಿಂದ ಇಂದು ಆರೋಗ್ಯದ ಸಂಬಂಧದಿಂದ ಅವರು ವೀರ ಮರಣವನ್ನು ಅನ್ನೋದಕ್ಕಿಂತ ಭಾರತ ಮಾತೆಯ ಮಡಿಲನ್ನು ಸೇರಿದ್ದಾರೆ, ಸ್ವರ್ಗಸ್ಥರಾಗಿದ್ದಾರೆ. ಅವರನ್ನು ನಾವು ಕಳ್ಕೊಂಡಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಸ್ತೋಮವನ್ನು ನೋಡಿದಾಗ ಅವರು ಅಮರರಾಗಿದ್ದಾರೆ. ಜೈ ಜವಾನ್ ಜೈ ಕಿಸಾನ್ ಅಂತ ಏನು ಇದೆ, ಇವತ್ತು ನಿಜವಾಗ್ಲೂ ನಮಗೆ ಆ ಆ ವೀರ ಯೋಧ ವೀರ ಮರಣವನ್ನು ಅಪ್ಪಿಲ್ಲ, ಮತ್ತೆ ಮತ್ತೆ ಹುಟ್ಟಿ ಬಂದು ನಮ್ಮ ಭಾರತ ಮಾತೆಯ ರಕ್ಷಣೆಯಲ್ಲಿ ಇರ್ತಾರೆ. ಸಹೃದಯಿ, ಸ್ನೇಹಮಯವಾದಂತಹ ವ್ಯಕ್ತಿತ್ವ, ಅಜಾತಶತ್ರು. ಇಡೀ ಊರಿಗೆ ಎಲ್ಲ ಜನಸ್ತೋಮವನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಎಲ್ಲರಿಗೂ ಸಹ ಅಪಾರವಾದ ನಷ್ಟವಾಗಿದೆ. ಅವ್ರ ಬಗ್ಗೆ ಹೇಳಬೇಕು ಅಂದರೆ ಇನ್ನೂ ಸಾಕಷ್ಟು ವಿಚಾರಗಳಿದೆ. ತುಂಬ ಉತ್ತಮವಾದಂತಹ ವ್ಯಕ್ತಿತ್ವ, ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತ ಹೇಳಿ ಇಡೀ ಗ್ರಾಮದ ಪರವಾಗಿ ಮತ್ತೆ ಆ ಬ ದುಃಖ ಭರಿಸುವ ಶಕ್ತಿಯನ್ನು ಇಡೀ ಕುಟುಂಬಕ್ಕೆ ಕೊಡಲಿ ಅಂತ ಹೇಳಿ ನಾವು ಇದು ಮಾಡ್ತೀವಿ.
ಗ್ರಾಮದ ಹೊರವಲಯದ ಜಮೀನಿನಲ್ಲಿ ಸೋಮವಾರ ಸಂಜೆ ನಡೆಸಲಾದ ಅಂತ್ಯಕ್ರಿಯೆಗೂ ಮುನ್ನ ಸಕಲ ಸರ್ಕಾರಿ ಗೌರವವನ್ನ ಸಲ್ಲಿಸಲಾಯಿತು.
ಪತ್ನಿ ಆಶಾ, ಮಕ್ಕಳಾದ ಅರಿಣಿ ಎಲ್ ಗೌಡ, ಅಂಶಿಣಿ ಎಲ್ ಗೌಡ, ಸಹೋದರ ನಾಗರಾಜು, ಸಹೋದರಿ ಸವಿತಾ ಸೇರಿದಂತೆ ಅಪಾರ ಬಂಧುಗಳನ್ನ ಅಗಲಿರುವ ವೀರಯೋಧ ಲೋಕೇಶ್ ಪಾರ್ಥಿವ ಶರೀರ ಒಕ್ಕಲಿಗ ಸಂಪ್ರದಾಯದಂತೆ ನಡೆಸಲಾದ ವಿಧಿವಿಧಾನಗಳ ಅಗ್ನಿ ಸ್ಪರ್ಶದೊಂದಿಗೆ ಪಂಚಭೂತಗಳಲ್ಲಿ ಲೀನವಾಯಿತು.